ರಸ್ತೆ ಹಿಡಿದು ಒಳಗೆ ಬಂತು. ಬೆಂಕಿ ಬೆಂಕಿ ಹಿಡಿದು.
ಚಳ್ಳಕೆರೆ
ತಗೊಂಬನೆ ಅವನು ರಾಮಚಂದ್ರ. ಅವ್ನು ಬಂಡವಾಳ ಹಾಕ್ತಾನೆ, ಅವ್ನು ಬಂಡವಾಳ ಹಾಕ್ತಾನೆ.
ಚಳ್ಳಕೆರೆ ಮೂರುವರೆ ಎಕರೆ red soil, pure red soil.
ಯಾಕೆ ಹಾಕಿದ್ರು ಬಂಗಾರ ಇದು.
ಮಣ್ಣಲ್ಲ ಇದು ಬಂಗಾರ. ಪ್ಯೂರ್ ರೆಡ್ ಸಾಯಿಲ್ ಮೂರುವರೆ ಎಕರೆ ಇದೆ. ಒಳ್ಳೆ ವಾಟರ್ ಸೋರ್ಸು, ಅದ್ಭುತವಾಗಿದೆ ಇದೆ ಜಮೀನು ಮಾತ್ರ. ಟಾರ್ ರೋಡ್ಗೆ ಅಟ್ಯಾಚ್ ಬರುತ್ತೆ ನೋಡ್ರಿ. ಒಳ್ಳೆ ವ್ಯೂ, ಒಳ್ಳೆ ಮಲೆನಾಡ ಮಲೆನಾಡಾಗಿದೆ. ಸುತ್ತಮುತ್ತೆಲ್ಲ ಬರೀ ತೋಟಗಳು, ಗದ್ದೆ ಈ ಥರನೇ ಇದೆ. ಯಾರಾದರೂ ಇನ್ವೆಸ್ಟ್ ಮಾಡೋರು, ಏನಾದ್ರು ಫಾರ್ಮ್ ಹೌಸ್ ಮಾಡ್ಕೊಳ್ಳೋರು ತುಂಬ ಚೆನ್ನಾಗಿರ್ತಕ್ಕಂಥ ಪ್ರಾಪರ್ಟಿ ನೋಡ್ರಿ. ಇದು ಈ ಪೂರ್ವಕ್ಕೆ ರೋಡ್ ಇದೆ, ಪೂರ್ವಕ್ಕೆ ರೋಡು ವಾಸ್ತು ಪ್ರಕಾರನೇ ಇದೆ, ಹೈಟಾಗಿದೆ. ನೀವು ಮೇಲ್ಗಡೆ ಬೇಕಾದ್ರೆ ಮನೆ ಮಾಡ್ಕೊಂಡು ಈ ಕಡೆ ಮುಂದ್ಗಡೆ ಅಡಿಕೆ, ತೆಂಗು, ಬಾಳೆ ತೋಟ ಏನಾದರೂ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ. ರೆಡ್ ಸಾಯಿಲ್ ನೋಡ್ರಿ, ಮಣ್ಣು ನೋಡ್ರಿ ಯಾವ ಥರ ಇದೆ. ಒಳ್ಳೆ ರಕ್ತ ಚಂದನ ಆಗಿದೆ ಮಣ್ಣು. ಒಳ್ಳೆ ನೆಗೋಷಿಯಬಲ್ ರೇಟ್ಗಾಗುತ್ತೆ. ಅವ್ರು ಹೇಳೋ ರೇಟೇ ಅಲ್ಲ, ಕೂತ್ಕೊಂಡ್ರೆ ಹೆಚ್ಚು ಕಡಿಮೆ ಆಗುತ್ತೆ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ ಮಾತ್ರ. ನೋಡ್ರಿ ಇದೆಲ್ಲ ಎಷ್ಟು ಚೆನ್ನಾಗಿದೆ ನೋಡ್ರಿ. ಟಾರ್ ರೋಡು, ಟಾರ್ ರೋಡ್ಗೆ ಬೆಂಕಿ ಬೆಂಕಿ ಕೆಂಡಾಗಿದೆ ನೋಡ್ರಿ ಜಮೀನು ಮಾತ್ರ. ಈ ಥರ ಮಣ್ಣು ಯಾರೋ ಒಬ್ರಿಗೆ ಸಿಗೋದು. ಒಳ್ಳೇದಾಗಲಿ, ಯಾರಾದರೂ ಒಬ್ಬರು ಒಳ್ಳೆ ವ್ಯಕ್ತಿಗೆ ಜಮೀನು ಸಿಗಲಿ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ ಮಾತ್ರ. ಇದೇ ಟಾರ್ ರೋಡ್, ಟಾರ್ ರೋಡ್ಗೆ ಎಂಟ್ರಿ ಕೊಟ್ಟೆ ನೋಡ್ರಿ. ನೋಡ್ರಿ ಎಷ್ಟು ಅದ್ಭುತವಾಗಿದೆ ವ್ಯೂ ನೋಡ್ರಿ. ಬೆಟ್ಟದ ಸಾಲು, ಕೆರೆ, ಅಕ್ಕಪಕ್ಕ ಜಮೀನು, ಅದ್ಭುತ. ಎದುರುಗಡೆ ಎಲ್ಲ ಬರೀ ಅಡಿಕೆ ತೋಟಗಳು, ಈ ಕಡೆ ಜಮೀನು ನೋಡ್ರಿ. ಆ ಬಟ್ ಬೆಟ್ಟದ ಶಿಖರ ನೋಡ್ರಿ ಹೆಂಗಿದೆ, ಒಳ್ಳೆ ವ್ಯೂ ಇದೆ, ಚೆನ್ನಾಗಿದೆ.